ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ತಮ್ಮ ಕುಟುಂಬ ಸಮೇತವಾಗಿ ಬಂದು ತಮ್ಮ ಮತ ಚಲಾಯಿಸಿದ್ದಾರೆ. ಧಾರವಾಡದ ಬುದ್ಧ ರಕ್ಷಿತ ಶಾಲೆಯಲ್ಲಿ ಮತಗಟ್ಟೆ ಸಂಖ್ಯೆ ಹತ್ತೊಂಬತ್ತಕ್ಕೆ ಬಂದು ಸರದಿ ಸಾಲಿನಲ್ಲಿ ನಿಂತು ತಮ್ಮ ಹಕ್ಕು ಚಲಾಯಿಸಿದರು. ಅರವಿಂದ್ ಬೆಲ್ಲದ್ ಅವರೊಂದಿಗೆ ಅವರ ತಂದೆ ಚಂದ್ರಕಾಂತ್ ಬೆಲ್ಲದ್, ತಾಯಿ ಲೀಲಾವತಿ ಬೆಲ್ಲದ್ ಹಾಗೂ ಅರವಿಂದ್ ಅವರ ಪುತ್ರ ಅಗತ್ಯ ಬಂದು ಮತದಾನ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಮೋಹನ್ ರಾಮದುರ್ಗ್, ದೇವರಾಜ್ ಶಹಾಪುರ್ ಹಾಗೂ ಇತರರು ಹಾಜರಿದ್ದರು.
ಕೈ ತೋರಿಸ್ರು ಅವ್ರು. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡೋರು, ಬ್ರೇಕ್ಫಾಸ್ಟ್ ಮಾಡೋರು.
ಸರ್, ವೋಟ್ ಹಾಕಿದ್ರು, ಹೆಂಗ ಅನಿಸ್ತಾ ಇದೆ ಮಾಹೋಲ್?
ಭಾಳ ಒಳ್ಳೆ ಮಾಹೋಲ್ ಇದೆ. ಬೆಳಗ್ಗೆಯಿಂದ ಎಲ್ಲ ಕಡೆ ಫೋನ್ ಮಾಡಿ ಕೇಳಾತ್ತೀನಿ ನಾನು, ಬೇರೆ ಬೇರೆ ಕಡೆಯಿಂದ ಫೋನ್ ಬರತ್ತಾವ. ಭಾಳ ಉತ್ಸಾಹದಿಂದ ಜನ ಮತದಾನ ಮಾಡಕ್ಕೆ ಬರತ್ತಾರ. ಭಾಳ ಒಳ್ಳೆಯ ವಾತಾವರಣ ಎಲ್ಲ ಕಡೆ ಇದೆ ಮತ್ತು ಶಾಂತ ರೀತಿಯಿಂದ ಮತದಾನ ನಡೆಯುತ್ತೆ.
ಎಷ್ಟು ರಾಜ್ಯದಲ್ಲಿ ಎಷ್ಟು ಬರ್ಬೋದು ಅಂತ ಹೇಳಿ ನಿಮ್ಮ ನಿರೀಕ್ಷೆ ಇದೆ?
ರಾಜ್ಯದಲ್ಲಿ ಇಪ್ಪತ್ತೆಂಟು ಕೂಡ ಬರ್ತದಂತ ನಮ್ಮ ನಿರೀಕ್ಷೆ ಇದೆ.
ಸರಿ, ಹೋದ ಸಲ ಕಂಪೇರ್ ಮಾಡಿದ್ರೆ ಈ ಸರಿ ಏನು ಚೇಂಜ್ ಆಗಿದೆ ಈ ಕ್ಷೇತ್ರದಲ್ಲಿ ಮತ್ತು ಏನು ನೀವು ಅದಕ್ಕೆ ಏನು ಸ್ಟ್ರಾಟಜಿ ರೂಪಿಸಿದ್ದೀರಿ?
ಮತದಾರರ ದೃಷ್ಟಿಯಿಂದ ಅಥವಾ ಇಲ್ಲ ಚುನಾವಣಾ ಅರೇಂಜ್ಮೆಂಟ್
ಒಟ್ಟಾರೆ ಚುನಾವಣೆ ಚುನಾವಣೆಗೆ ಸಂಬಂಧಪಟ್ಟಂಗೆ, ಅಂದ್ರೆ ಜೋಶಿ ಅವ್ರ ಚುನಾವಣೆಗೆ ಸಂಬಂಧಪಟ್ಟಂಗೆ ಹೋದ ಸರಿಗೆ ಈ ಸರಿ ಏನು ವ್ಯತ್ಯಾಸ ಏನು?
ಏನು ಭಾಳ ಏನು ಫರಕ್ ಕಾಣ್ತಾ ಇಲ್ಲ ಆ್ಯಕ್ಚುಲಿ. ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣ ಜನರ ಲಕ್ಷ್ಯ ಮೋದಿಯವ್ರ ಕಡೆ ಐತಿ. ದೇಶದ ಚುನಾವಣೆ ಅಂತ ಎಲ್ಲರಿಗೂ ಅರಿವೈತಿ. ಹಾಗಾಗಿ ದೇಶದ ಬಗ್ಗೆ ವಿಚಾರ ಇಟ್ಕೊಂಡು, ಮುಂದಿನ ನಮ್ಮ ತಲೆಮಾರಿನ ಬಗ್ಗೆ ವಿಚಾರ ಇಟ್ಕೊಂಡು ಜನ ವೋಟ್ ಮಾಡತ್ತಾರ. ಹಾಗಾಗಿ ಹೋದ ಸರ್ತಿ ಎಲೆಕ್ಷನ್ನು ಮತ್ತು ಈ ಸರ್ತಿ ಎಲೆಕ್ಷನ್ದಲ್ಲಿ ಏನು ಮಹತ್ತರವಾದ ಡಿಫ್ರೆನ್ಸ್ ಏನು ನನಗೇನು ಕಾಣಿಸ್ತಾ ಇಲ್ಲ.
ಸರ್, ಈಗ
ಸರ್, ಈ ಹೋದ ಸರಿ ಕಂಪೇರ್ ಮಾಡಿದ್ರೆ ಈ ಸರಿ ಅತಿ ಹೆಚ್ಚು, ಅಂದ್ರೆ ಕಳೆದ ಬಾರಿ ನೀವು ಈ ಬಾರಿ ಬ್ರಾಹ್ಮಣ ವರ್ಸಸ್ ಲಿಂಗಾಯತ ಅಂತಾನೆ ಬಂತು ಜೋಶಿ ಅವ್ರ ವಿರುದ್ಧ. ಅದು ಎಷ್ಟರ ಮಟ್ಟಿಗೆ ಪ್ರಭಾವ ಬೀರ್ಬೋದು ಅನ್ನಿಸ್ತದೆ ನೀವು?
ಅದಿಲ್ಲ ರೀ, ಅವೆಲ್ಲ ನೀವು ಸುಳ್ಳ ಮೀಡಿಯಾದಾಗ ಮಾಡ್ಕೊಂಡಿದ್ದು, ಅವೆಲ್ಲ ಇಲ್ಲ,
ಅಲ್ಲ, ಈಗ
ಸರ್ ಸರ್ ಈಗ ದಿಂಗಾಲೇಶ್ವರ
ಹಂಗೇನಿಲ್ಲ. ಹಾಂ,
ದಿಂಗಾಲೇಶ್ವರ ಸ್ವಾಮಿಗಳು ಸ್ಪಷ್ಟವಾಗಿ ಬಹಿರಂಗವಾಗಿ ಅವರು ಆಡುವ ಮೂಲಕ ಆಗಲಿ, ಸಾರ್ವಜನಿಕ ಸಭೆಗಳಲ್ಲಿ ಲಿಂಗಾಯತ ವಿರೋಧಿ ಜೋಶಿ ಅವರು, ಆ ಕಾರಣಕ್ಕೆ ಅವ್ರನ್ನ ಸೋಲಿಸ್ಬೇಕು ಅನ್ನೋದು ಅದ ಒಂದು ನಮ್ಮ ಉದ್ದೇಶ.
ಆಮೇಲೆ ಅವರು
ಮತ್ತಾರಿಗೂ ಅದನ್ನು ವಿನಂತಿ ಮಾಡ್ಕೊಳತ್ತಾರೆ.
ಅದೇನು ವರ್ಕ್ ಆಗೋದಿಲ್ಲ ರೀ, ಅವೆಲ್ಲ ಅವೆಲ್ಲ ವರ್ಕ್ ಆಗೋದಿಲ್ಲ. ಅವ್ರು ಯಾಕೆ ಆ ರೀತಿ ಮಾಡತ್ತಾರ ಅಂತೇಳಿ ಜನ ಅವ್ರಿಗೆ ಪ್ರಶ್ನೆ ಮಾಡತ್ತಾರ. ನಿಮಗೆ ರಾಜಕಾರಣಕ್ಕೆ ಏನು ಸಂಬಂಧ? ನೀವು ಪೀಠಾಧಿಕಾರಿ ಆಗಿ ಸಾರ್ವಜನಿಕರಿಗೆ ಸ ಧರ್ಮ ಬೋಧನೆ ಮಾಡಬೇಕು, ತತ್ವ ಬೋಧನೆ ಮಾಡಬೇಕು, ಬಸವಣ್ಣನ ಬಗ್ಗೆ ಹೇಳಬೇಕು. ಅದನ್ನು ಬಿಟ್ಟು ಇದನ್ನ ಯಾಕೆ ಮಾಡ್ತೀರಿ ಅಂತ ಜನನ ಅವ್ರಿಗೆ ಕೇಳತ್ತಾರ ಎಲ್ಲ ಕಡೆ.
ಸರ್ ಇವರು ದಿಂಗಾಲೇಶ್ವರ ಸ್ವಾಮಿಗಳು ನಡೆಸಿರುವಂಥ ಸಭೆಗಳಿಗೆಲ್ಲ ಕಾಂಗ್ರೆಸ್ ಪಕ್ಷದ ಲೆಟರ್ ಹೆಡ್ಡಲ್ಲಿ ಪರ್ಮಿಷನ್ ತೊಗೊಂಡು ಸಭೆ ನಡೆಸ್ತಾ ಇದ್ದಾರೆ.
ಅಲ್ಲಿ ಎಲ್ಲರಿಗೂ ಗೊತ್ತೈತೆ, ಅವ್ರು ಕಾಂಗ್ರೆಸ್ ಬೆಂಬಲಿತವಾಗಿ ನಾಮಿನೇಷನ್ ಮಾಡಿದರು, ಕಾಂಗ್ರೆಸ್ ಬೆಂಬಲಿಸಿ ವಿಡ್ರಾಲ್ ಮಾಡಿದ್ದಾರೆ, ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಮಾತುಗಳಿಗೆ ಹೆಚ್ಚು ಜನ ಏನು ವ್ಯಾಲ್ಯೂ ಕೊಡ್ತಾ ಇಲ್ಲ.
ಈಗ
ಸರ್, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಮತ್ತು ಸೆಂಟ್ರಲ್ನಲ್ಲಿ ಲಾಸ್ಟ್ ಟೈಮ್ ವೋಟಿಂಗ್ ಕಮ್ಮಿ ಆಗಿದೆ ಸರ್, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಆಗಿದೆ. ಈ ಸರಿ ಜಾಸ್ತಿ ಮಾಡಲಿಕ್ಕೆ ಏನಾದರೂ?
ಹ್ಞೂ ಈ ಸರ್ತಿ ಜಾಸ್ತಿ ಮಾಡೋಕ್ಕೆ ಪ್ರಯತ್ನ ಮಾಡೇವಿ, ಸಾಕಷ್ಟು ಪ್ರಯತ್ನ ಮಾಡೇವಿ, ಬೂತ್ ವೈಸ್ ಜಾಸ್ತಿ ಮಾಡೋಕೆ. ನೋಡೋಣ ಫೈನಲಿ ಏನಾಗ್ತದೆ.
ಸರ್, ದಿಂಗಾಲೇಶ್ವರ ಸ್ವಾಮೀಜಿಯವ್ರನ್ನು ಮಠಾಧಿಪತಿಗಳು ಅನ್ನೋಕ್ಕಿಂತ ಅವ್ರನ್ನೂ ಕಾಂಗ್ರೆಸ್ನವ್ರ ಅನ್ನುವಂಥ ಟ್ರೀಟ್ ಮಾಡತ್ತಾರೆ ಬಿ ಜೆ ಪಿ ಅವರು.
ನೀವೇ ಹೇಳ್ಬೇಕು.
ಅಲ್ಲ, ನೀವು ಹೇಳ್ಬೇಕು ಸರ್, ಈಗ ನಿಮ್ಮ ಪಕ್ಷದವರು.
ಮತ್ತು ನ್ಯಾಚುರಲಿ ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಿದ್ರೆ ಮತ್ತು ಕಾಂಗ್ರೆಸ್ನವ್ರು ಅಂತ ಟ್ರೀಟ್ ಮಾಡ್ತಾರೆ.
ಸರ್, ಈ ಸರಿ ಜೋಶಿ ಸರ್ ಲೀಡ್ ಎಷ್ಟು?
ನನಗೆ ಅನ್ಸ ಮಟ್ಟಿಗೆ ಒಂದು ಸಮೀಪ ಮೂರು ಲಕ್ಷ ಸಮೀಪ ಬರ್ಬೋದು.
Okay okay.
Thank you. ಬರ್ರಲ್ಲ.
ಆಯ್ತು.